ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನನ್ನ ನೇಟಿವ್ಗೆ ಹೋಗ್ತಾ ಇದ್ದೆ. ನಾನು ಸ್ವಲ್ಪ ದೂರ ಬೈಕ್ನಲ್ಲಿ ಪ್ರಯಾಣ ಮಾಡಿದೆ. ತದಾದ ನಂತರ KSRTC ಬಸ್ನಲ್ಲಿ ಪ್ರಯಾಣ ಮುಂದುವರಿಸುವ ಸಂದರ್ಭ ಬಂತು. ನಾನು KSRTC ಬಸ್ನಲ್ಲಿ ಪ್ರಯಾಣಿಸುವ ಸಮಯದಲ್ಲಿ ರಾಮಾಯಣದಲ್ಲಿ ಬರುವ ಒಂದು ಸುಂದರ ಸನ್ನಿವೇಶವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಚ್ಛಿಸುತ್ತೇನೆ. ಅದು ಯಾವುದೆಂದರೆ ಗಂಗಾದೇವಿ ಹೇಗೆ ಭೂಮಿಗಿಳಿದರು ಎಂಬುದರ ಸಂಪೂರ್ಣ ಇತಿಹಾಸ. ಅದಕ್ಕೂ ಮುನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಗರ ಎಂಬ ರಾಜನಿರುತ್ತಾನೆ. ಅವನಿಗೆ ಇಬ್ಬರು ಹೆಂಡತಿಯರು. ಅವನು ತನ್ನ ರಾಜ್ಯದ ತುಂಬ ಸಂಪನ್ಮೂಲಗಳಿಂದ ಆಳ್ವಿಕೆ ಮಾಡ್ತಾ ಇರ್ತಾನೆ. ಆದರೆ ಅವನಿಗೆ ಒಂದು ಕೊರಗಿರುತ್ತದೆ. ಅದೇನೆಂದರೆ ತನ್ನ ಇಬ್ಬರು ರಾಣಿಯರಿಗೂ ಮಕ್ಕಳಾಗದಿರುವುದು. ಸಗರ ರಾಜ ತನ್ನ ಇಬ್ಬರು ಪತ್ನಿಯರೊಡನೆ ಹಿಮಾಲಯಕ್ಕೆ ಹೋಗಿ ತಪಸ್ಸುಗಳನ್ನಾಚರಿಸಲು ಇಚ್ಛಿಸುತ್ತಾನೆ. ಇವರ ತಪಸ್ಸಿಗೆ ಮೆಚ್ಚಿ ಭೃಗು ಮಹರ್ಷಿಗಳು ಪ್ರತ್ಯಕ್ಷರಾಗಿ ಒಬ್ಬ ಪತ್ನಿಯಿಂದ ವಂಶೋದ್ಧಕನಾಗುವ ಓರ್ವ ಪುತ್ರ ಮತ್ತು ಇನ್ನೊಬ್ಬ ಪತ್ನಿಯಿಂದ 60,000 ಪುತ್ರರನ್ನು ಪಡೆಯುವಂತೆ ವರವನ್ನು ಕೊಡುತ್ತಾರೆ. ಆದರೆ ವರದ ಆಯ್ಕೆಯನ್ನು ಅವರಿಬ್ಬರ ಪತ್ನಿಯರಿಗೆ ಬಿಟ್ಟಿರುತ್ತಾರೆ. ಸಗರ ರಾಜನ ಇಬ್ಬರು ಪತ್ನಿಯರು ಯೋಚಿಸಿ ಹಿರಿಯ ರಾಣಿಯಾದ ಕೇಶಿನಿಯು ವಂಶೋದ್ಧಕನಾಗುವ ಓರ್ವ ಪುತ್ರನನ್ನು ಪಡೆಯಲು ಇಚ್ಛಿಸುತ್ತಾಳೆ ಮತ್ತು ಸಗರನ ಇನ್ನೊಬ್ಬ ಪತ್ನಿ ಮತ್ತು ಗರುಡನ ಸೋದರಿಯಾದ ಸುಮತಿಯು 60,000 ಪುತ್ರರಿಗೆ ತಾಯಿಯಾಗಲು ಒಪ್ಪಿಕೊಳ್ಳುತ್ತಾಳೆ. ವರವನ್ನು ಪಡೆದ ಬಳಿಕ ಮೂವರು ಅರಮನೆಗೆ ಹಿಂತಿರುಗುತ್ತಾರೆ. ನಂತರ ಕಾಲಕ್ರಮೇಣವಾಗಿ ಕೇಶಿನಿಗೆ ಒಬ್ಬ ಪುತ್ರನು ಜನಿಸುತ್ತಾನೆ. ಅವನಿಗೆ ಅಸಮಂಜಸನೆಂದು ಹೆಸರಿಡುತ್ತಾರೆ. ನಂತರ ಸಗರನ ಎರಡನೇ ಹೆಂಡತಿ ಸುಮತಿಯು ಆಗಲಕಾಯಿಯ ಆಕಾರದ ಒಂದು ಮಾಂಸದ ಮುದ್ದೆಗೆ ಜನ್ಮ ಕೊಡುತ್ತಾಳೆ. ಆ ಮಾಂಸದ ಖಂಡವನ್ನು ತೆರವು ಮಾಡಿದಾಗ ಅದರಿಂದ 60,000 ಭ್ರೂಣ ರೂಪದ ಪುತ್ರರು ಪ್ರಕಟರಾಗುತ್ತಾರೆ. ಅವರ ಬೆಳವಣಿಗೆ ಸಂಪೂರ್ಣವಾಗುವವರೆಗೆ ಅವರನ್ನು ತುಪ್ಪದ ಜಾಡಿಗಳಲ್ಲಿ ಇರಿಸಲಾಗುತ್ತದೆ. ಬಹಳ ಸಮಯದ ಬಳಿಕ 60,000 ಪುತ್ರರು ಯೌವನ ಭರಿತ ಸೌಂದರ್ಯವನ್ನು ಪಡೆಯುತ್ತಾರೆ. ಅವರ ಕ್ರೂರ ಹಿರಿಯ ಮಲಸಹೋದರನಾದ ಅಸಮಂಜಸನು ಪ್ರತಿನಿತ್ಯವೂ ಪುಟ್ಟ ಹುಡುಗರನ್ನು ಹಿಡಿದುಕೊಂಡು ಅವರನ್ನು ಸರಾಯು ನದಿಯಲ್ಲಿ ಎಸೆಯುತ್ತಿದ್ದನು ಮತ್ತು ಅವರು ಮುಳುಗುತ್ತಿರುವುದನ್ನು ಕಂಡು ಅತ್ಯಾನಂದವನ್ನು ಪಡುತ್ತಿದ್ದನು. ನಂತರ ಅವರು ಹೇಗೋ ದಡ ತಲುಪುತ್ತಿದ್ದರು. ಕಡೆಗೆ ತನ್ನ ಪುತ್ರನ ಕ್ರೂರ ವರ್ತನೆಯಿಂದ ಅತಿಯಾಗಿ ನೊಂದ ಮಹಾರಾಜ ಸಗರನು ತನ್ನ ಮೊದಲನೆಯ ಹೆಂಡತಿಯ ಮಗನಾದ ಅಸಮಂಜಸನನ್ನು ರಾಜ್ಯದಿಂದ ಬಹಿಷ್ಕರಿಸಲು ನಿರ್ಧರಿಸುತ್ತಾನೆ. ಅಷ್ಟರಾಗಲೇ ಅಸಮಂಜಸನಿಗೆ ಮದುವೆಯಾಗಿ ಅಂಶುಮಾನವೆಂಬ ಮಗನಿರುತ್ತಾನೆ. ಸಗರನು ಅಂಶುಮಾನನನ್ನು ಅಸಮಂಜಸನೊಡನೆ ಹೋಗಲು ಬಿಡುವುದಿಲ್ಲ.
ತನ್ನೊಡನೆ ಇರಿಸಿಕೊಳ್ಳುತ್ತಾನೆ. ನಂತರ ಮಹಾರಾಜ ಸಗರನು ಅಶ್ವಮೇಧ ಯಜ್ಞವೊಂದನ್ನು ಮಾಡಲಾರಂಭಿಸುತ್ತಾನೆ. ಪೃಥ್ವಿಯ ಮೇಲೆ ಸಂಚರಿಸುವ ಯಜ್ಞಾಶ್ವದ ರಕ್ಷಣೆಗಾಗಿ ಅಂಶುಮಾನನನ್ನು ಕಳುಹಿಸುತ್ತಾನೆ. ಆದರೆ ಯಜ್ಞವು ನಡೆಯುತ್ತಿದ್ದಾಗ ಇಂದ್ರನು ರಾಕ್ಷಸನ ವೇಷದಲ್ಲಿ ಬಂದು ಯಜ್ಞಶಾಲೆಯಲ್ಲಿದ್ದ ಕುದುರೆಯನ್ನು ಕದ್ದೊಯ್ಯುತ್ತಾನೆ. ಈ ಯಜ್ಞ ಪೂರ್ಣವಾದರೆ ಸಗರನಿಗೆ ಶ್ರೇಷ್ಠ ಸ್ಥಾನಮಾನ ದೊರೆತು ಬಿಡುತ್ತದೆ ಎಂಬ ಅಸೂಯೆಯಿಂದ ಇಂದ್ರನು ಹೀಗೆ ಮಾಡುತ್ತಾನೆ. ಇಂದ್ರ ಕೊಂಡೊಯ್ದ ಕುದುರೆ ಇಲ್ಲದೆ ಯಜ್ಞ ಪರಿಪೂರ್ಣವಾಗುವುದಿಲ್ಲ ಹಾಗೂ ಯಜ್ಞ ಅಪರಿಪೂರ್ಣವಾದರೆ ಅದು ಬಹಳ ಅಶುಭವಾಗುತ್ತದೆ. ನೀನು ಆ ಕುದುರೆಯನ್ನು ಮರಳಿ ತರಬೇಕೆಂದು ಪುರೋಹಿತರು ಸಗರ ಮಹಾರಾಜನಿಗೆ ಆಗ್ರಹಿಸುತ್ತಾರೆ. ಆಗ ಸಗರ ಮಹಾರಾಜ ತನ್ನ 60,000 ಪುತ್ರರಿಗೆ ಪೃಥ್ವಿಯೆಲ್ಲೆಡೆ ಕುದುರೆಯನ್ನು ಹುಡುಕುವಂತೆ ಮತ್ತು ಕುದುರೆಯು ಭೂಮಿಯ ಮೇಲೆ ಸಿಗದೆ ಹೋದರೆ ಅವರು ಭೂಮಿಯ ಕೆಳಗೂ ಹುಡುಕಬೇಕೆಂದು ಹೇಳುತ್ತಾನೆ. ರಾಜನ ಆದೇಶದಂತೆ 60,000 ಪುತ್ರರು ಕುದುರೆಯನ್ನು ಪೃಥ್ವಿಯೆಲ್ಲೆಡೆ ಶೋಧಿಸಲಾರಂಭಿಸುತ್ತಾರೆ. ಸಗರ ಮಹಾರಾಜನು ಅಂಶುಮಾನನೊಂದಿಗೆ ಯಜ್ಞಶಾಲೆಯಲ್ಲೇ ಉಳಿಯುತ್ತಾನೆ. ಕುದುರೆಯನ್ನು ಹುಡುಕಲು ಹೋದವರಿಗೆ ಕುದುರೆ ಎಲ್ಲಿಯೂ ಸಿಗದಿದ್ದಾಗ ಅವರು ಭೂಮಿಯನ್ನು ಅಗೆಯಲು ಆರಂಭಿಸುತ್ತಾರೆ. ಇದರಿಂದ ನಾಗಲೋಕದಂತಹ ಅಧೋಲೋಕಗಳ ನಿವಾಸಿಗಳಿಗೆ ಅಸಮಾಧಾನ ಉಂಟಾಗುತ್ತದೆ. ನಿಶ್ಚಯವಾಗಿ ಸ್ವತಃ ಭೂಮಿಯು ಕೂಡ ಅತ್ಯಂತ ವ್ಯಾಕುಲಗೊಂಡಳು. ಇದನ್ನು ಕಂಡ ದೇವತೆಗಳು ಬ್ರಹ್ಮದೇವನನ್ನು ಸಮೀಪಿಸಿ ಪರಿಸ್ಥಿತಿಯನ್ನು ಸರಿಪಡಿಸುವಂತೆ ಕೋರಿಕೊಳ್ಳುತ್ತಾರೆ. ಆಗ ಬ್ರಹ್ಮದೇವನು ಪೃಥ್ವಿಯು ಭಗವಾನ್ ವಿಷ್ಣುವಿನ ಪತ್ನಿಯಾಗಿರುವುದರಿಂದ ಕಪಿಲನ ರೂಪದಲ್ಲಿ ಭಗವಂತನು ಸಗರನ 60,000 ಪುತ್ರರನ್ನು ಶೀಘ್ರದಲ್ಲಿ ಸಂಹರಿಸುತ್ತಾನೆ ಎಂದು ಹೇಳುತ್ತಾನೆ. ಅನೇಕ ಜೀವಿಗಳನ್ನು ಕೊಲ್ಲುತ್ತಾ ಭೂಮಿಯನ್ನು ಅಗೆದ ಬಳಿಕವೂ ಕುದುರೆ ಸಿಗದೆ ಹೋದಾಗ ನಿರಾಶರಾದ ಸಗರನ ಪುತ್ರರು ತಮ್ಮ ತಂದೆಯವರ ಬಳಿಗೆ ಬಂದು ಕುದುರೆ ಸಿಕ್ಕಿಲ್ಲ, ಮುಂದೇನು ಮಾಡಬೇಕು ಎಂದು ಕೇಳುತ್ತಾರೆ. ಆಗ ಸಗರ ತನ್ನ ಪುತ್ರರಿಗೆ ಕುದುರೆ ಸಿಗುವ ತನಕ ಭೂಮಿಯನ್ನು ಅಗೆಯುತ್ತಿರಿ ಎಂದು ಆದೇಶಿಸುತ್ತಾನೆ. ಪೃಥ್ವಿಯ 4 ಭಾಗಗಳ ಶೋಧನೆಯನ್ನು ಮತ್ತೆ ಪ್ರಾರಂಭಿಸಿದ ಅವರು ಭೂಮಿಗೆ ಆಧಾರವಾಗಿದ್ದ 4 ದಿಕ್ಕುಗಳನ್ನು ರಕ್ಷಿಸುವ ಬೃಹತ್ಕಾರದ 4 ಆನೆಗಳನ್ನು ಸ್ವಲ್ಪ ಸಮಯದಲ್ಲೇ ಕಾಣುತ್ತಾರೆ. ಅಂತಿಮವಾಗಿ ರಸತಲದವರೆಗೆ ಪೃಥ್ವಿಯನ್ನು ಅಗೆದ ಸಗರ ಪುತ್ರರು ಧ್ಯಾನದಲ್ಲಿ ಕುಳಿತಿದ್ದ ಭಗವಾನ್ ಕಪಿಲನ ಸಮ್ಮುಖಕ್ಕೆ ಬರುತ್ತಾರೆ. ಶಾಂತಿಯುತವಾಗಿದ್ದ ಯಜ್ಞಾಶ್ವವು ಹತ್ತಿರದಲ್ಲೇ ಹುಲ್ಲು ಮೇಯುತ್ತಿರುವುದನ್ನು ಕಂಡು ಕಪಿಲನನ್ನು ಕಳ್ಳನೆಂದು ಭಾವಿಸುತ್ತಾರೆ. ತುಂಬಾ ಕೋಪಗೊಂಡು ಅವರು ಅಗೆಯುವ ಉಪಕರಣಗಳನ್ನು ಎತ್ತಿಕೊಂಡು ಅವನನ್ನು ಕೊಲ್ಲಲೆಂದು ಅವನತ್ತ ಧಾವಿಸುತ್ತಾರೆ.
ಈ ಆಕ್ರಮಣಕಾರಿ ಕೃತ್ಯವನ್ನು ಕಂಡು ಕುಪಿತನಾದ ಕಪಿಲದೇವನು ಕೇವಲ ಹೂಂಕಾರವನ್ನು ಉಚ್ಚರಿಸಿ ಸಗರನ 60,000 ಪುತ್ರರನ್ನು ಸುಟ್ಟು ಭಸ್ಮ ಮಾಡಿಬಿಡುತ್ತಾನೆ. ಬಹಳ ಸಮಯ ಗತಿಸಿದ ನಂತರವೂ ತನ್ನ ಪುತ್ರರು ಹಿಂತಿರುಗದಿದ್ದಾಗ ಮಹಾರಾಜ ಸಗರನು ತನ್ನ ಮೊಮ್ಮಗನಾದ ಅಂಶುಮಾನನನ್ನು ತನ್ನ 60,000 ಪುತ್ರರನ್ನು ಹಾಗೂ ಕುದುರೆಯನ್ನು ಹುಡುಕಲು ಕಳುಹಿಸುತ್ತಾನೆ. ಅಂಶುಮಾನನು ತನ್ನ ಚಿಕ್ಕಪ್ಪಂದಿರನ್ನು ಹುಡುಕುತ್ತಾ ಅಗೆದಿದ್ದ ಮಾರ್ಗವನ್ನು ತಲುಪಿ ಪೃಥ್ವಿಯನ್ನು ಪ್ರವೇಶಿಸುತ್ತಾನೆ. ಅದೇ ಮಾರ್ಗದಲ್ಲಿ ಮುಂದುವರೆದ ಅಂಶುಮಾನನಿಗೆ ತನ್ನ ಚಿಕ್ಕಪ್ಪಂದಿರು ಭಸ್ಮರಾಶಿಯಾಗಿ ಬಿದ್ದುದನ್ನು ನೋಡುತ್ತಾನೆ. ಅಂಶುಮಾನನಿಗೆ ತಡೆಯಲಾಗದಷ್ಟು ದುಃಖವಾಗುತ್ತದೆ ಮತ್ತು ಕುದುರೆ ಅಲ್ಲೇ ಇರುವುದನ್ನು ಕಂಡರೂ ಕುದುರೆಯನ್ನು ತನ್ನ ತಾತನ ಬಳಿಗೆ ಕರೆದೊಯ್ಯದೆ ತನ್ನ ಚಿಕ್ಕಪ್ಪಂದಿರ ದಿವಂಗತ ಆತ್ಮಗಳಿಗೆ ತರ್ಪಣ ನೀಡಿದ ಬಳಿಕವೇ ತನ್ನ ತಾತನ ಬಳಿಗೆ ಹಿಂತಿರುಗುವೆನೆಂದು ನಿರ್ಧರಿಸುತ್ತಾನೆ. ಅದೃಷ್ಟವಶ ಆ ಸ್ಥಳದಲ್ಲಿ ನೀರು ಸಿಗುವುದಿಲ್ಲ. ಮುಂದೇನು ಮಾಡಬೇಕೆಂದು ಅಂಶುಮಾನನು ಯೋಚಿಸುತ್ತಿದ್ದಾಗ ಅಲ್ಲಿಗೆ ಅಂಶುಮಾನನ ಚಿಕ್ಕಪ್ಪಂದಿರ ಸೋದರ ಮಾವನಾದ ಗರುಡ ಪ್ರತ್ಯಕ್ಷನಾಗುತ್ತಾನೆ. ಪ್ರತ್ಯಕ್ಷನಾದ ಗರುಡ, ಪ್ರಿಯ ಅಂಶುಮಾನನೇ, ನಿನ್ನ ಚಿಕ್ಕಪ್ಪಂದಿರಿಗಾಗಿ ಶೋಕಿಸದಿರು. ಅವರ ಮರಣವು ಒಂದು ಮಹತ್ತರಾದ ಉದ್ದೇಶವನ್ನು ಈಡೇರಿಸಲು ಕಾರಣವಾಗಿದೆ. ಮಹಾನ್ ಋಷಿಗಳಾದ ಕಪಿಲರು ನಿನ್ನ ಚಿಕ್ಕಪ್ಪಂದಿರನ್ನು ಸುಟ್ಟು ಭಸ್ಮ ಮಾಡಿದ್ದಾರೆ. ಗಂಗೆಯು ಈ ಭಸ್ಮರಾಶಿಯ ಮೇಲೆ ಪ್ರವಹಿಸಿದಾಗ ಅವರಿಗೆ ಸ್ವರ್ಗ ಪ್ರಾಪ್ತಿಯಾಗುವುದು. ನೀನು ಯಜ್ಞಾಶ್ವವನ್ನು ಅಂದರೆ ಯಜ್ಞದ ಕುದುರೆಯನ್ನು ತೆಗೆದುಕೊಂಡು ನಿನ್ನ ತಾತನ ಬಳಿಗೆ ಹಿಂತಿರುಗಿ ಯಜ್ಞವನ್ನು ಸಮಾಪ್ತಿಗೊಳಿಸಬೇಕು ಎಂದು ಗರುಡ ಹೇಳುತ್ತಾನೆ. ನಂತರ ಅಂಶುಮಾನನು ಕುದುರೆಯೊಂದಿಗೆ ಸಗರನನ್ನು ತಲುಪಿ ಯಜ್ಞವನ್ನು ಯಶಸ್ವಿಯಾಗಿ ಸಂಪೂರ್ಣಗೊಳಿಸುತ್ತಾನೆ ಮತ್ತು ಗರುಡ ಹೇಳಿದ ಭವಿಷ್ಯವಾಣಿಯನ್ನು ತನ್ನ ತಾತನಿಗೆ ತಿಳಿಸುತ್ತಾನೆ. ವಿಷಯ ತಿಳಿದ ಸಗರ ಮಹಾರಾಜನು ಗಂಗೆಯನ್ನು ಭೂಮಿಗೆ ತರುವ ಉಪಾಯವನ್ನು ರೂಪಿಸುವ ಪ್ರಯತ್ನದಲ್ಲಿ ಮಗ್ನನಾಗುತ್ತಾನೆ. ಆದರೆ ಆ ಗುರಿಯನ್ನು ಸಾಧಿಸುವ ಮೊದಲೇ ಅವನು ವಿಧಿವಶನಾಗುತ್ತಾನೆ. ತನ್ನ ತಾತನ ಮರಣದ ನಂತರ ಅಂಶುಮಾನನು ಕೆಲ ಕಾಲ ರಾಜ್ಯವನ್ನು ಆಳಿದ ಬಳಿಕ ತನ್ನ ಪುತ್ರನಾದ ದಿಲೀಪನಿಗೆ ಸಿಂಹಾಸನವನ್ನು ಬಿಟ್ಟುಕೊಟ್ಟು ಅರಣ್ಯಕ್ಕೆ ತೆರಳಿ ಧರೆಗಿಳಿದು ಬರುವಂತೆ ಗಂಗೆಯನ್ನು ಪ್ರೇರೇಪಿಸುವ ಆಶಯದೊಂದಿಗೆ ಕಠೋರ ತಪಸ್ಸುಗಳನ್ನು ಆಚರಿಸಲಾರಂಭಿಸುತ್ತಾನೆ. ಆದರೆ ಗಂಗೆಯನ್ನು ಭೂಲೋಕಕ್ಕೆ ಕರೆತರಬೇಕೆಂಬ ಅವನ ಮಹಾದಾಶೆಯು ನೆರವೇರಿಸುವ ಮುಂಚೆಯೇ ಅಂಶುಮಾನನು ಸ್ವರ್ಗಸ್ಥನಾಗುತ್ತಾನೆ. ಅಂಶುಮಾನ ಸ್ವರ್ಗಸ್ಥನಾದ ಬಳಿಕ ಅವನ ಮಗನಾದ ದಿಲೀಪನು ಕೂಡ ಗಂಗೆಯನ್ನು ಭೂಮಿಗೆ ತರಲು ಪ್ರಯತ್ನಿಸುತ್ತಾನೆ. ಆದರೆ ಆ ಆಸೆಯು ಈಡೇರುವ ಮುನ್ನವೇ ಅವನು ಕೊನೆ ಉಸಿರೆಳೆಯುತ್ತಾನೆ. ಆಗ ದಿಲೀಪನ ಪುತ್ರನಾದ ಭಗೀರಥನು ರಾಜ್ಯದ ಉತ್ತರಾಧಿಕಾರಿಯಾಗುತ್ತಾನೆ. ತನ್ನ ಪೂರ್ವಜರಂತೆ ಅವನೂ ಕೂಡ ಗಂಗೆಯು ಧರೆಗಿಳಿದು ಬರುವಂತೆ ಮಾಡಲು ತಪಸ್ಸುಗಳನ್ನಾಚರಿಸಲು ಬಯಸುತ್ತಾನೆ. ಪುತ್ರರಿಲ್ಲದ ಕಾರಣದಿಂದ ರಾಜ್ಯದ ಆಡಳಿತವನ್ನು ತನ್ನ ಮಂತ್ರಿಗೆ ವಹಿಸಿ ಅವನು ಅರಣ್ಯಕ್ಕೆ ತೆರಳುತ್ತಾನೆ.
1000 ವರ್ಷಗಳ ಕಠೋರ ತಪಸ್ಸುಗಳನ್ನು ಆಚರಿಸಿದ ಬಳಿಕ ಬ್ರಹ್ಮದೇವನನ್ನು ಪ್ರಸನ್ನಗೊಳಿಸುತ್ತಾನೆ. ಪ್ರಸನ್ನಗೊಂಡ ಬ್ರಹ್ಮದೇವ ಭಗೀರಥನ ಮುಂದೆ ಪ್ರತ್ಯಕ್ಷನಾಗುತ್ತಾನೆ. ವರವನ್ನು ಕೇಳುವಂತೆ ಹೇಳುತ್ತಾನೆ. ಭಗೀರಥನು, ಮಹಾರಾಜ ಸಗರನ ಪುತ್ರರಾದ ನನ್ನ ಪೂರ್ವಜರು ಗಂಗೆಯ ತರ್ಪಣವನ್ನು ಪಡೆಯುವಂತಾಗಲಿ, ಜೊತೆಗೆ ನನಗೊಬ್ಬ ಪುತ್ರನನ್ನು ಪಡೆಯುವಂತೆ ಅನುಗ್ರಹಿಸು ಎಂದು ಬೇಡಿಕೊಳ್ಳುತ್ತಾನೆ. ಆಗ ಬ್ರಹ್ಮದೇವನು, ನಿನಗೆ ಈ ವರವನ್ನು ನೀಡಲು ನಾನು ಒಪ್ಪುತ್ತೇನೆ, ಆದರೆ ಗಂಗೆಯು ಇಳಿದು ಬರುವ ರಭಸವನ್ನು ತಡೆದುಕೊಳ್ಳುವ ಶಕ್ತಿಯು ಭೂಮಿಗಿಲ್ಲ. ಬೀಳುವ ನೀರಿನ ಅಪ್ಪಳಿಕೆಯನ್ನು ಸ್ವೀಕರಿಸುವಂತೆ ನೀನು ಭಗವಾನ್ ಶಿವನಲ್ಲಿ ಪ್ರಾರ್ಥಿಸಬೇಕು, ಏಕೆಂದರೆ ಅಂತಹ ಶಕ್ತಿ ಕೇವಲ ಅವನಲ್ಲಿ ಮಾತ್ರ ಇದೆ ಎಂದು ಬ್ರಹ್ಮದೇವ ಭಗೀರಥನಿಗೆ ತಿಳಿಸುತ್ತಾರೆ. ಬ್ರಹ್ಮದೇವನ ಹೇಳಿಕೆಯಂತೆ ಭಗೀರಥನು ಭಗವಾನ್ ಶಿವನ ಅನುಗ್ರಹವನ್ನು ಪಡೆಯಲು ದೃಢಸಂಕಲ್ಪಿತನಾಗಿ ಕಠೋರ ತಪಸ್ಸುಗಳನ್ನು ಆಚರಿಸುತ್ತಾನೆ. ತನ್ನ ಉಂಗುಷ್ಟದ ಮೇಲೆ ಸ್ತಬ್ಧನಾಗಿ 1 ವರ್ಷಗಳ ಕಾಲ ನಿಂತು ಶಿವನನ್ನು ಸಂಪ್ರೀತಗೊಳಿಸುತ್ತಾನೆ. ಆಗ ಭಗವಾನ್ ಶಿವನು ಭಗೀರಥನ ಮುಂದೆ ಪ್ರತ್ಯಕ್ಷನಾಗಿ ಆಗ ಭಗೀರಥನ ತನ್ನ ಆಸೆಯನ್ನು ವ್ಯಕ್ತಪಡಿಸಿದಾಗ ಗಂಗೆಯ ರಭಸವನ್ನು ತನ್ನ ಶಿರದ ಮೇಲೆ ಸ್ವೀಕರಿಸಲು ಮಹಾದೇವ ಒಪ್ಪಿಕೊಳ್ಳುತ್ತಾನೆ. ಬಳಿಕ ಸ್ವರ್ಗಲೋಕದಿಂದ ಗಂಗೆಯು ಭೂಮಿಯತ್ತ ಇಳಿಯಲು ಆರಂಭಿಸುತ್ತಾಳೆ. ಅವಳನ್ನು ತನ್ನ ಶಿರದ ಮೇಲೆ ಸ್ವೀಕರಿಸಲು ಶಿವನು ಸಿದ್ಧನಾಗಿರುವುದನ್ನು ಕಂಡ ಗಂಗೆದೇವಿಯು ಅವನ ಸಂಪರ್ಕದಿಂದ ನಾನು ಮಲಿನಾಗುವೆ ಎಂದು ಭಾವಿಸುತ್ತಾಳೆ. ಅವಳು ತೋರಿದ ಅಸಹ್ಯದ ಮುಖಭಾವವನ್ನು ಕಂಡು ಕೋಪಗೊಂಡ ಶಿವನು ಅವಳನ್ನು ತನ್ನ ಜಡೆಯಲ್ಲಿ ಸೆರೆ ಹಿಡಿಯುತ್ತಾನೆ. ಗಂಗೆಯು ಹೀಗೆ ಬಂಧಿತಳಾಗಿರುವುದನ್ನು ಕಂಡ ಮಹಾರಾಜ ಭಗೀರಥನು ತನ್ನ ತಪಸ್ಸನ್ನು ಮತ್ತೆ ಪ್ರಾರಂಭಿಸುತ್ತಾನೆ. ಭಕ್ತನ ಪ್ರಾರ್ಥನೆಗೆ ಮೆಚ್ಚಿ ತನ್ನ ಕೋಪವನ್ನು ತೊರೆದು ಗಂಗಾದೇವಿಯನ್ನು ಬಿಡುಗಡೆ ಮಾಡಿ ಅವಳು ಹಿಮಾಲಯದ ಬಿಂದು ಸರೋವರದಲ್ಲಿ ಬೀಳುವುದಕ್ಕೆ ಅನುವು ಮಾಡಿಕೊಡುತ್ತಾರೆ. ತದನಂತರ ಗಂಗೆಯು ಸಪ್ತ ಹೋಯಿಳುಗಳಾಗಿ ವಿಭಜಿತಳಾಗುತ್ತಾಳೆ. ಇವುಗಳಲ್ಲಿ 6 ಬೇರೆ ಬೇರೆ ನದಿಗಳಾದವು ಮತ್ತು ಏಳನೆಯ ಹೋಯಿಳು ಭಗೀರಥನ ರಥವನ್ನು ಹಿಂಬಾಲಿಸಿತು. ತನ್ನ ಮಾರ್ಗದಲ್ಲಿ ಇತರ ಪ್ರದೇಶಗಳನ್ನು ಕ್ರಮಿಸಿದ ಗಂಗೆಯು ತನ್ನ ಪ್ರಯಾಣವನ್ನು ಮುಂದುವರಿಸುತ್ತಾಳೆ. ಕಡೆಗೆ ಸಗರನ ಪುತ್ರರು ಶೋಧಿಸಿದ ಸ್ಥಳವನ್ನು ತಲುಪಿದ ಗಂಗೆಯು ಸಗರನ 60,000 ಪುತ್ರರ ಭಸ್ಮದ ಮೇಲೆ ಪ್ರವಾಹಿಸಿ ಅವರು ಸ್ವರ್ಗೀಯ ಗಮ್ಯ ಸ್ಥಾನವನ್ನು ಪಡೆಯುವಂತೆ ಮಾಡುತ್ತಾಳೆ. ಮಹಾರಾಜ ಭಗೀರಥನ ಮುಂದೆ ಮತ್ತೊಮ್ಮೆ ಪ್ರತ್ಯಕ್ಷನಾದ ಬ್ರಹ್ಮದೇವನು, ಓ ರಾಜನೇ, ನಿನ್ನ ಮಹತ್ಕಾರ್ಯವು ಈಗ ಈಡೇರಿದೆ. ಈ ಸಮಯದಿಂದ ಗಂಗೆಯು ನಿನ್ನ ಪುತ್ರಿಯಾಗಿ bhagirathi ಎಂದು ಕರೆಯಲ್ಪಡುವಳು ಎಂದು ಹೇಳುತ್ತಾರೆ. ತನ್ನ ಪೂರ್ವಜರನ್ನು ಈ ರೀತಿಯಲ್ಲಿ ಉದ್ಧರಿಸಿದ ಮಹಾರಾಜ ಭಗೀರಥನು ತನ್ನ ರಾಜ್ಯಕ್ಕೆ ಮರಳಿ ರಾಜ್ಯಾಡಳಿತವನ್ನು ಮುಂದುವರಿಸುತ್ತಾನೆ.
ನಾನು ಇಲ್ಲಿಯವರೆಗೆ ಹೇಳಿದ್ದು ತನ್ನ ಪೂರ್ವಜರ ಸ್ವರ್ಗ ಪ್ರಾಪ್ತಿಗಾಗಿ ತಲೆಮಾರುಗಳಿಂದ ತಪಸ್ಸುಗಳನ್ನು ಆಚರಿಸಿದರೂ ಧರೆಗಿಳಿಯದ ಗಂಗೆ. ಭಗೀರಥನ ಕಠೋರ ತಪಸ್ಸುಗಳ ಆಚರಣೆಯಿಂದ ಬ್ರಹ್ಮನನ್ನು ಮೆಚ್ಚಿಸಿ ಗಂಗೆಯನ್ನು ಧರೆಗಿಳಿಸಿದ ಸಂಪೂರ್ಣ ಇತಿಹಾಸವಿದು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳೊಂದಿಗೆ ಬರುತ್ತೇನೆ. ಧನ್ಯವಾದಗಳು.